ಸಕ್ಕರೆ ನಾಡು ಮಂಡ್ಯದಲ್ಲಿ ಗಾಂಜಾ ಕಮಲು. ಶ್ರೀರಂಗಪಟ್ಟಣ ಅಧಿಕಾರಿ ಪೊಲೀಸರುಗಳಿಂದ ಈಗ ಭರ್ಜರಿಯಾಗಿ ಭೇಟಿಯಾಗಿದೆ. ಇನ್ನು ಅಬಕಾರಿ ಅಧಿಕಾರಿಗಳು ಸದ್ಯ ಭೇಟಿ ಮಾಡಿದ್ದಾರೆ. ಶ್ರೀರಂಗಪಟ್ಟಣ ಅಬಕಾರಿ ಪೊಲೀಸರಿಂದ ಭರ್ಜರಿ ಭೇಟಿಯಾಗಿದೆ. ಅಕ್ರಮವಾಗಿ ಗಾಂಜಾ ಸಾಗಣೆ ಮಾಡ್ತಿದ್ದಂತ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆಗೆ ಅಕ್ರಮವಾಗಿ ಗಾಂಜಾ ಸರಬರಾಜು ಮಾಡ್ತಿದ್ದಂತ ಇಬ್ರು ಬೈಕ್ನಲ್ಲಿ ಗಾಂಜಾ ಸೊಪ್ಪನ್ನ ಸಾಗಣೆ ಮಾಡ್ತಿದ್ದಂತ ವೇಳೆ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಮೈಸೂರು, ಚಾಮರಾಜನಗರ ಮೂಲದ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಅಬಕಾರಿ ಡಿಸಿ ನಾಗಶಯನ ನೇತೃತ್ವದಲ್ಲಿ ಭರ್ಜರಿ ಕಾರ್ಯಾಚರಣೆಯಾಗಿದೆ. ಪಟ್ಟಣದ ಬೊಮ್ಮನೂರು ಅಗ್ರಹಾರದ ಬಳಿ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿರೋದು.
ಮಂಗಳವಾರ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಬೊಮ್ಮೂರು ಅಗ್ರಹಾರ ಗೇಟ್ ಬಳಿ ನಮ್ಮ ಶ್ರೀರಂಗಪಟ್ಟಣ ಎಕ್ಸೈಸ್ ಸ್ಟೇಷನ್ಗೆ ಬಂದಂಥ ಮಾಹಿತಿ ಮೇರೆಗೆ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಅವರ ಸಿಬ್ಬಂದಿಗಳು ಒಂದು ತಂಡ ದಾಳಿ ಮಾಡ್ತಾರೆ. ಒಂದು ವಾಹನ ನೋಂದಣಿ ಸಂಖ್ಯೆ ಇಲ್ಲದೆ ಇರ್ತಕ್ಕಂಥದ್ದು ಒಂದು ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ನಲ್ಲಿ ಇಬ್ಬರು ಆಸಾಮಿಗಳು 12.94 kg ಒಣ ಗಾಂಜಾವನ್ನ ಸಾಗಾಣಿಕೆ ಮಾಡ್ತಾ ಇರ್ತಾರೆ. ಸೊ ಇದನ್ನ ಇಂಟರ್ಸೆಪ್ಟ್ ಮಾಡಿ ಅವ್ರನ್ನ ದಸ್ತಗಿರಿ ಮಾಡಿ ಅದನ್ನ ಶೋಧನೆ ಮಾಡಲಾಗಿ ಅದರಲ್ಲಿ ಗಾಂಜಾ ಅಂತ ಇರೋದು ಪಕ್ಕಾ ಆಗುತ್ತೆ. ಸೊ ಈ ಸಂಬಂಧ ಅವ್ರನ್ನ ನಾವು ದಸ್ತಗಿರಿ ಮಾಡಿ ಆ ಮಾಲನ್ನ ನಾವು ವಶಪಡಿಸ್ಕೊಂಡು ಪ್ರಕರಣವನ್ನ ದಾಖಲಿಸಿರ್ತೀವಿ. ಈ ಇಬ್ರು ವ್ಯಕ್ತಿಗಳು ಒಬ್ಬ ಇರ್ಷಾದ್ ಬಿನ್ ಅಬ್ದುಲ್ ರೆಹಮಾನ್ ಅಂತ, ಈತ ಕಲ್ಯಾಣಗಿರಿ, ಸಾತಗಳ್ಳಿ, ಮೈಸೂರು ಜಿಲ್ಲೆನಲ್ಲಿ ವಾಸ ಇರ್ತಾನೆ.
ಎಸ್, ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಯಾವ ರೀತಿಯಾಗಿ ಅಬಕಾರಿ ಅಧಿಕಾರಿಗಳು ಈ ಬೇಟೆ ಮಾಡ್ತಾರೆ? ಜೊತೆಯಲ್ಲಿ ಈಗ ಅರೆಸ್ಟ್ ಆಗಿರುವಂತಹ ಆರೋಪಿಗಳಿಗೆ ಹಿಂದೆ ಏನಾದರೂ ಬ್ಯಾಕ್ಗ್ರೌಂಡ್ ಇದೆ ಇದೇ ರೀತಿ ಪ್ರಕರಣದಲ್ಲಿ? ಸದ್ಯ ಪ್ರಾಥಮಿಕ ತನಿಖೆಯಲ್ಲಿ ಏನೆಲ್ಲ ಗೊತ್ತಾಗ್ತಿದೆ ರಾಘವೇಂದ್ರ?
ಎಸ್ ಲೋಕೇಶ್, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಅಬಕಾರಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆಯಿಂದ ಏನು ಮಂಡ್ಯ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲ ಜಿಲ್ಲೆಗಳಿಗೆ ಗಾಂಜಾ ಸೊಪ್ಪನ್ನ ಸ್ಮಗಲ್ ಮಾಡ್ತಿದ್ದಂತಹ ಇಬ್ಬರು ಆರೋಪಿಗಳನ್ನ ಈಗ ಬಂಧಿಸಿರುವಂತದ್ದು. ಜೊತೆಗೆ ಆ ಬಂಧಿತ ಆರೋಪಿಗಳಿಂದ ಈಗ ಸುಮಾರು 12 ಕೆಜಿಗೂ ಹೆಚ್ಚು ಒಣ ಗಾಂಜಾವನ್ನ ಈಗ ವಶಪಡಿಸಿಕೊಳ್ಳುವ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಅತಿ ದೊಡ್ಡ ಇದು ಕಾರ್ಯಾಚರಣೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಒಂದು ಬಂಧಿತರಾಗಿರುವ ಇಬ್ಬರು ಕೂಡ ಈ ಹಿಂದಿನಿಂದಲೂ ಕೂಡ ಏನು ಹೊರರಾಜ್ಯದಿಂದ ಈ ರೀತಿಯಾಗಿ ಗಾಂಜಾ ಸೊಪ್ಪನ್ನ ತರಿಸಿ ಬೇರೆ ಬೇರೆ ಕಡೆಗಳಿಗೆ, ರಾಜ್ಯಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಸರಬರಾಜು ಮಾಡ್ತಿದ್ರು. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ಡ್ರಗ್ ಪೆಡ್ಲರ್ ಜಾಲ ಅಂತಾನೆ ಹೇಳ್ಬೋದು. ಜೊತೆಗೆ ಇವರಿಗೆ ಅಂತರ್ಜಾಲದ ನಂಟು ಇರುವ ಕಾರಣ ಇಡೀ ಕರ್ನಾಟಕದಾದ್ಯಂತ ಈ ರೀತಿಯಾಗಿ ಗಾಂಜಾ ಸೊಪ್ಪನ್ನ ಬೇರೆ ರಾಜ್ಯದಿಂದ ತರಿಸಿ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ತಮ್ಮ ಏಜೆಂಟ್ ಇದ್ದಾರೆ ಅವರಿಗೆ ಈ ಒಂದು ಗಾಂಜಾವನ್ನ ಮಾರುವ ಮೂಲಕ ಒಂದು ರೀತಿಯ ಈ ಕರ್ನಾಟಕವನ್ನ ಉತ್ತರ ಕರ್ನಾಟಕ ರೀತಿಯಲ್ಲಿ ಮಾಡುವಂತ ಕೆಲಸವನ್ನ ಇವರು ಮಾಡ್ತಿದ್ರು ಅನ್ನೋ ಈಗ ಅಂಶ ಕೂಡ ಈಗ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರುವಂತದ್ದು. ಏನು ನಿನ್ನೆ ದಿನ ಶ್ರೀರಂಗಪಟ್ಟಣದ ಬೊಮ್ಮೂರು ಅಗ್ರಹಾರದ ಬಳಿ ಏನು ಈ ಇಬ್ಬರು ಕೂಡ ಆ ಒಂದು ನಂಬರ್ ಪ್ಲೇಟ್ ಇಲ್ಲದ ಬೈಕ್ ನಲ್ಲಿ ಈ ರೀತಿಯಾಗಿ ಸುಮಾರು 12 ಕೆಜಿಗೂ ಹೆಚ್ಚು ಒಂದು ಗಾಂಜಾವನ್ನ ತಗೊಬರ್ತಿದ್ರು ಅನ್ನೋ ಖಚಿತ ಮಾಹಿತಿಯನ್ನ ಆಧರಿಸಿ ಶ್ರೀರಂಗಪಟ್ಟಣದ ಅಬಕಾರಿ ಪೊಲೀಸರ ನೇತೃತ್ವದಲ್ಲಿ ಅಬಕಾರಿ ಡಿಸಿ ಆದಂತಹ ನಾಗಶಯನ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ದಾಳಿಯನ್ನು ನಡೆಸ್ತಾರೆ. ಇಂಥ ಸಂದರ್ಭದಲ್ಲಿ ಆರೋಪಿಗಳಿಬ್ಬರು ಕೂಡ ಸಿಕ್ಕಿ ಬೀಳ್ತಾರೆ. ಬಂಧಿತ ಆರೋಪಿಗಳಿಬ್ಬರನ್ನು ಕೂಡ ಈಗ ಪೊಲೀಸರು ಏನು ವಿಚಾರಣೆ ನಡೆಸಿದ ಬಳಿಕ ಅವರಿಗೆ ಈ ಒಂದು ಆಘಾತಕಾರಿ ಮಾಹಿತಿ ಕೂಡ ತಿಳಿದು ಬರುತ್ತೆ. ಏನಕ್ಕೆ ಬಂಧಿತರಾಗಿರುವಂತಹ ಇಬ್ಬರು ಕೂಡ ಒಬ್ಬ ಮೈಸೂರಿನ ಯುವಕನಾಗಿದ್ರೆ ಮತ್ತೋರ್ವ ಚಾಮರಾಜನಗರದ ಮೂಲದವನು ಅಂತ ಹೇಳಲಾಗ್ತಿರುವಂತದ್ದು. ಬಂಧಿತ ಅರ್ಷದ್ ಮತ್ತೆ ಅಕ್ಬರ್ ಇಬ್ಬರು ಕೂಡ ಈ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ ಗಾಂಜಾವನ್ನ ಸರಬರಾಜು ಮಾಡ್ತಿದ್ರು. ಹಾಗಾಗಿನೇ ಇದು ಕರ್ನಾಟಕ ಜಿಲ್ಲೆಯಾದ್ಯಂತ ಇದು ಹರಡ್ಕೊಂಡಿದೆ ಅನ್ನೋ ಮಾಹಿತಿಯನ್ನು ಕೂಡ ಅಬಕಾರಿ ಡಿಸಿ ನಾಗಶಯನ್ ಅವರು ಹೇಳಿರುವಂತದ್ದು. ಒಟ್ಟಾರೆಯಾಗಿ ಈ ಬಂಧಿತ ಇಬ್ಬರು ಕೂಡ ಬೇರೆ ಬೇರೆ ಜಿಲ್ಲೆಗಳಿಗೆ ಗಾಂಜಾವನ್ನ ಸರಬರಾಜು ಮಾಡ್ತಾ ತಮ್ಮ ಜಾಲವನ್ನ ಹರಡ್ಕೊಂಡಿದ್ದಾರೆ. ಹಾಗಾಗಿ ಇವರಿಬ್ಬರನ್ನು ಕೂಡ ಸದ್ಯಕ್ಕೆ ಪ್ರಾಥಮಿಕ ವಿಚಾರಣೆಯನ್ನು ಮಾಡಿದ್ದೀವಿ. ಇನ್ನೂ ಕೂಡ ಹೆಚ್ಚಿನ ವಿಚಾರಣೆ ಅಗತ್ಯ ಇದೆ. ಹಾಗಾಗಿ ಸದ್ಯಕ್ಕೆ ಇವರನ್ನ ಈಗ ನ್ಯಾಯಾಂಗ ಬಂಧನಕ್ಕೆ ವಶಕ್ಕೆ ಒಪ್ಪಿಸಿ ನಂತರ ಅವ್ರನ್ನ ಹೆಚ್ಚಿನ ವಿಚಾರಣೆಗಾಗಿ ನಾವು ಮತ್ತೆ ಕಸ್ಟಡಿಗೆ ಪಡ್ಕೊಂಡು ಈ ಒಂದು ಪ್ರಕರಣ ನಾವು ಮತ್ತೆ ಬಯಲಿಗೆಳಿತೀವಿ ಅನ್ನೋ ಮಾಹಿತಿಯನ್ನು ಕೂಡ ಈಗ ಅಬಕಾರಿ ಡಿಸಿ ಅವರು ಕೊಟ್ಟಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ರಾಘವೇಂದ್ರ ತಮ್ಮೆಲ್ಲ ಮಾಹಿತಿಗೆ.